ಸರ್ವರಿಗೂ ಸುಸ್ವಾಗತ. ಈ ದಿನದ ಸಂಚಿಕೆಯಲ್ಲಿ ನಾವು ರಾಹುಗ್ರಹದ ಕಾರಕತ್ವಗಳನ್ನು ತಿಳ್ಕೊಳ್ಳೋಣ. ರಾಹುವಿನ ಇತಿಹಾಸ, ಹಿನ್ನೆಲೆ ಅವುಗಳನ್ನ ಪುರಾಣಗಳಲ್ಲಿ ನಾವು ತಿಳಿಯೋ ಹಾಗೆ, ಹಿರಣ್ಯಕಶಿಪುವಿಗೆ ಒಬ್ಬಳು ಮಗಳಿರುತ್ತಾಳೆ. ಆಕೆಯ ಹೆಸರು ಸಿಂಹಿಕಾ ಅಂತ. ಆ ಸಿಂಹಿಕಾಳ ಮದುವೆ ವಿಪ್ರಚಿತ್ತಿ ಎಂಬುವನ ಜೊತೆಗೆ ನಡೆಯುತ್ತೆ. ಅವರಿಬ್ಬರಿಗೂ ಸ್ವರಭಾನು ಅನ್ನೋ ಮಗ ಹುಟ್ಟುತ್ತಾನೆ. ಈ ಸ್ವರಭಾನು ಹುಟ್ಟಿದ್ದು ದೈತ್ಯರ ವಂಶದಲ್ಲಿ. ಆದರೆ ಆತನಿಗೆ ನಾನೂ ಸಹ ದೇವತೆಯಾಗಬೇಕು, ದೇವತೆಗಳಿಗೆ ಸಿಗುವಂಥ ಎಲ್ಲ ಬಗೆಯ ಸ್ಥಾನಮಾನಗಳು ನನಗೂ ಸಹ ಸಿಗಬೇಕು, ನಾನೂ ಸಹ ದೇವತೆಗಳಲ್ಲೊಬ್ಬರಾಗಬೇಕು, ದೇವತೆಗಳಂತೆ ನಾನೂ ಸಹ ಪೂಜಿಸಲ್ಪಡಬೇಕು ಅನ್ನೋದು. ಅದಕ್ಕೆ ಆತ ತಪಸ್ಸನ್ನು ಆಚರಿಸ್ತಾನೆ. ಆಗ ಭಗವಂತ ಆತನ ತಪಸ್ಸಿಗೆ ಪ್ರತ್ಯಕ್ಷನಾಗಿ ಆತನಿಗೆ ಒಂದು ವರವನ್ನ ಕೊಡ್ತಾನೆ. ಏನಂದ್ರೆ, ನೀನು ದೈತ್ಯರ ಕುಲದಲ್ಲಿ ಹುಟ್ಟಿರುವ ಕಾರಣ ನಿನ್ನನ್ನ ದೇವತೆಯನ್ನಾಗಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಬದಲಾಗಿ ಆ ದೇವತೆಗಳ ಸಾಲಿನಲ್ಲಿ ನಿನ್ನನ್ನ ಪ್ರತಿಷ್ಠಾಪನೆ ಮಾಡಿಸ್ತೇನೆ, ದೇವತೆಗಳ ಹಾಗೆಯೇ ನಿನ್ನನ್ನು ಕೂಡ ಪೂಜಿಸೋ ಹಾಗೆ ಮಾಡ್ತೇನೆ. ಆದರೆ ನಿನ್ನನ್ನ ದೇವತೆಯನ್ನಾಗಿ ಮಾಡೋದಕ್ಕೆ ಸಾಧ್ಯವಾಗುವುದಿಲ್ಲ ಅಂತ ಭಗವಂತ ಆತನಿಗೆ ವರ ಕೊಡ್ತಾರೆ. ಇದೇ ರೀತಿಯಾಗಿ ಮುಂದೆ ಸಮುದ್ರ ಮಂಥನ ಆಗುವಂತ ಸಮಯದಲ್ಲಿ, ಸಮುದ್ರ ಮಂಥನ ತಮ್ಮೆಲ್ರಿಗೂ ಸಹ ಈ ಕಥೆ ಗೊತ್ತೇ ಇದೆ. ಸಮುದ್ರ ಮಂಥನ ನಡೆಯುವಾಗ ಮೋಹಿನಿ ಅಮೃತವನ್ನ ತಾನೇ ಇಬ್ಬರಿಗೂ ಸಹ, ಅಂದ್ರೆ ದೇವತೆಗಳಿಗೂ ಹಾಗೂ ದೈತ್ಯರಿಗೂ ಇಬ್ಬರಿಗೂ ಸಹ ಸಮವಾಗಿ ಹಂಚ್ತೇನೆ ಅಂತ ಹೇಳಿ ದೇವತೆಗಳಿಗೆ ಅಮೃತವನ್ನ ನೀಡುತ್ತಾ ದೈತ್ಯರಿಗೆ ಮೋಸ ಮಾಡ್ತಾ ಇದ್ದದ್ದು ಈ ಸ್ವರಭಾನುವಿಗೆ ಗೊತ್ತಾಗೋಯ್ತು. ಆತ ವೇಷವನ್ನ ಮರೆಸಿ ಈ ದೇವತೆಗಳ ಮಧ್ಯೆ ಬಂದು ಕುಳಿತುಬಿಡ್ತಾನೆ. ಯಾರು? ಸ್ವರಭಾನು. ಈ ಸ್ವರಭಾನು ಮೋಹಿನಿ ತಂದುಕೊಟ್ಟ ಆ ಅಮೃತವನ್ನ ಇನ್ನೇನು ತೆಗೆದುಕೊಂಡು ಕುಡಿಬೇಕು.
ಆ ಸಮಯಕ್ಕೆ ಆತನ ಎರಡೂ ಕಡೆ ಕುಳಿತಿದ್ದ, ಅಕ್ಕಪಕ್ಕದಲ್ಲಿ ಕುಳಿತಿದ್ದ ಸೂರ್ಯಚಂದ್ರರು ಈತ ಒಬ್ಬ ದೈತ್ಯ ಅನ್ನೋದನ್ನ ಹೇಳ್ಬಿಡ್ತಾರೆ. ಆ ತಕ್ಷಣ ಮೋಹಿನಿ ರೂಪದಲ್ಲಿದ್ದ ವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ಆ ಸ್ವರಭಾನುವಿನ ತಲೆಯನ್ನ ಕತ್ತರಿಸ್ಬಿಡ್ತಾರೆ. ಅಷ್ಟೊತ್ತಿಗಾಗಲೇ ಸ್ವರಭಾನು ಸ್ವರಭಾನುವಿನ ತಲೆ ಅಮೃತವನ್ನ ಕುಡಿದು ಬಿಟ್ಟಿತ್ತು. ಆದರೆ ಆ ಶಿರಚ್ಛೇದವಾದ ನಂತರ ದೇಹ ಹಾಗೂ ಶಿರ ಎರಡೂ ಸಹ ಪ್ರತ್ಯೇಕವಾಯಿತು. ಅಮೃತ ಕುಡಿದಂತಹ ಆ ಶಿರ ರಾಹುವಾಗಿ ದೇವತೆಗಳ ಸಾಲಿನಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ದೇವತೆಗಳಂತೆ ರಾಹುವಿಗೂ ಸಹ ಸ್ಥಾನಮಾನಗಳು, ಪೂಜೆಗಳು ಸಹ ನಡೆಯುತ್ತೆ. ಆ ದೇಹದ ಭಾಗವನ್ನ ಕೇತು ಅನ್ನೋದು ಕೆಲವರ ಮತ ಇದೆ. ಇದು ಸ್ವರಭಾನು ರಾಹುವಾದ ಬಗೆ. ಇಲ್ಲಿ ರಾಹು ಅನ್ನೋದು ಕೇವಲ ತಲೆಯಷ್ಟೇ. ತಲೆ ಅನ್ನೋದು ಒಂದು ದುಂಡಾದ ಒಂದು ಆಕಾರ. ಆದ ಕಾರಣ ಇಲ್ಲಿ ಯಾವುದೇ ಒಂದು ಗೋಳಾಕಾರದ ಗುಂಡಾಗಿರುವ ಯಾವುದೇ ವಸ್ತುಗಳನ್ನು ನಾವು ರಾಹುವಿಗೆ ಹೋಲಿಸ್ತೇವೆ. ಆದ ಕಾರಣ ದುಂಡಾಗಿರುವ ಯಾವುದೇ ವಸ್ತುಗಳು ರಾಹುವಿನ ಕಾರಕತ್ವಗಳಾಗಿರುತ್ತೆ. ಈ ಒಂದು ಕಥೆಯಲ್ಲಿ ನಾವು ರಾಹುವಿನ ಅನೇಕ ಕಾರಕತ್ವಗಳನ್ನು ತಿಳಿಬಹುದು. ರಾಹು ಮೊದಲು ಅಮೃತಕ್ಕೋಸ್ಕರ ತನ್ನ ಪರಂಪರೆಯನ್ನ ಮುರಿದು ವೇಷವನ್ನ ಧರಿಸಿ ಮೋಸದಿಂದ ದೇವತೆಗಳ ಮಧ್ಯದಲ್ಲಿ ಹೋಗಿ ಕುಳಿತು ಬಿಡ್ತಾನೆ. ತನ್ನ ಪರಂಪರೆಯನ್ನ ಮುರಿಯುವಂಥದ್ದು, ತನ್ನ ಪರಂಪರೆಗೆ ವಿರುದ್ಧವಾಗಿ ನಿಲ್ಲುವಂಥದ್ದು, ಇದು ರಾಹುವಿನ ಕಾರಕತ್ವ. ಅಮೃತಕ್ಕಾಗಿ ದುಸ್ಸಾಹಸ ಮಾಡಿದ್ದು, ಇದು ರಾಹುವಿನ ಕಾರಕತ್ವ. ತನ್ನ ರೂಪವನ್ನ ಬದಲಾಯಿಸಿದ್ದು, ಇದು ರಾಹುವಿನ ಕಾರಕತ್ವ. ರೂಪ ಬದಲಾವಣೆ, ದುಸ್ಸಾಹಸ, ಅಪರಂಪಾರಿಕ ವಿಷಯಗಳು ಇವೆಲ್ಲವೂ ಸಹ ರಾಹುವಿನ ಕಾರಕತ್ವ. ಮುಖವಾಡವನ್ನು ಹಾಕಿಕೊಳ್ಳುವಂಥದ್ದು, ಇವೆಲ್ಲವೂ ಸಹ ರಾಹುವಿನ ಕಾರಕತ್ವ. ಸುಳ್ಳು, ಕಪಟ, ಮೋಸ ಇವೆಲ್ಲವೂ ಸಹ ರಾಹುವಿನ ಅಧೀನದಲ್ಲಿ ಬರುತ್ತೆ. ಯಾವುದೇ ಒಂದು ಅಸಾಮಾಜಿಕ ಕೆಲಸಗಳು, ಕೆಟ್ಟ ಕೆಲಸಗಳು, ದುಸ್ಸಾಹಸಗಳು, ಹೊರಗಿನ ವ್ಯಕ್ತಿ. ಯಾಕೆ ಹೊರಗಿನ ವ್ಯಕ್ತಿ? ದೇವತೆಗಳಿಗೆ ರಾಹು ಹೊರಗಿನ ವ್ಯಕ್ತಿ. ದೇವತೆಗಳು ಉತ್ತಮ ವರ್ಗದವರು ಹಾಗೂ ರಾಕ್ಷಸರು ಕೆಳವರ್ಗದವರಾದ ಕಾರಣ ಕೆಳವರ್ಗದವರು ಅಥವಾ ಹೊರಗಿನ ವ್ಯಕ್ತಿ.
ಇವರೆಲ್ಲರೂ ಸಹ ರಾಹುವಿನ ಕಾರಕತ್ವದಲ್ಲಿಯೇ ಬರ್ತಾರೆ. ವಿದೇಶಿ ವ್ಯಕ್ತಿ, ವಿದೇಶ ಯಾತ್ರೆ ಇವುಗಳನ್ನು ನಾವು ರಾಹುವಿನಿಂದ ಕಾಣಬಹುದು. ಇಲ್ಲಿ Rahu ದುರ್ಗಾದೇವಿಯ ಉಪಾಸಕನಾಗಿರ್ತಾನೆ. ಆದ ಕಾರಣ ದುರ್ಗಾದೇವಿ ಹಾಗೂ ದುರ್ಗಾದೇವಿಗೆ ಸಂಬಂಧಿಸಿದ ದೇವಾಲಯಗಳ ಬಗ್ಗೆ ನಾವು ರಾಹುವಿನಿಂದ ಕಾಣಬಹುದು. ಹಾಗೂ ನಾಗದೇವತೆ, ನಾಗದೇವತೆಯ ಪೂಜೆ ಇವೆಲ್ಲವೂ ಸಹ ರಾಹುವಿನ ಅಧೀನದಲ್ಲಿ ಬರುತ್ತೆ. Rahu ಹೊಗೆಯ ಕಾರಕನಾಗಿರ್ತಾನೆ. ಅಶುದ್ಧವಾದಂಥ ಗಾಳಿ, ಸ್ಮಶಾನದಲ್ಲಿ ಹೆಣವನ್ನು ಸುಡುತ್ತಿರುವಾಗ ಬರುವಂತಹ ಹೊಗೆ, ಬೀಡಿ, ಸಿಗರೇಟುಗಳು ಇವುಗಳಿಂದ ಬರುವಂತಹ ಕೆಟ್ಟ ಹೊಗೆ, ಇವೆಲ್ಲವೂ ಸಹ ರಾಹುವಿನ ಕಾರಕತ್ವ. ಹೋಮ ಹವನಗಳಿಂದ ಬರುವಂಥದ್ದು ಕೇತುವಿನ ಕಾರಕತ್ವ, ಅದು ರಾಹುವಿನದ್ದಲ್ಲ. ಗಂಗಾ ಸ್ನಾನ, ಮಂತ್ರ, ತಂತ್ರ ಇವೆಲ್ಲವೂ ಸಹ ರಾಹುವಿನ ಕಾರಕತ್ವ. ಆದರೆ ಬ್ರಾಹ್ಮಣರು ಮಾಡುವಂತಹ ಯಾಗ ಹವನಗಳಿಂದ ಬರುವಂತಹ ಹೊಗೆ, ಯಂತ್ರ, ಮಂತ್ರ ಇವುಗಳೆಲ್ಲ ಕೇತುವಿನ ಕಾರಕತ್ವ. ಬ್ರಾಹ್ಮಣರು ಮಾಡುವಂತಹ ಯಾಗ, ಯಜ್ಞ ಇವುಗಳಿಂದ ಬರುವಂತಹ ಹೊಗೆ, ಮಂತ್ರಗಳು ಸಾತ್ವಿಕ ಗುಣವನ್ನ ಉಳ್ಳಂಥದ್ದು. ಆದರೆ ಸ್ಮಶಾನದಲ್ಲಿ ಬರುವಂತಹ ಹೊಗೆ, ಮಾಟ, ತಂತ್ರ, ಮಂತ್ರಗಳು, ಸ್ಮಶಾನದಲ್ಲಿ ಮಾಡುವಂತಹ ಘೋರ ಹೋಮಗಳು ಇವೆಲ್ಲ ತಾಮಸ ಗುಣವುಳ್ಳದ್ದು. ಇವೆಲ್ಲವೂ ಸಹ ರಾಹುವಿನ ಕಾರಕತ್ವ. ಗ್ರಹಗಳಲ್ಲೇ ಪರಮಶಕ್ತಿಯುಳ್ಳಂಥ ಗ್ರಹ Rahu. ಯಾಕೆ ಅಂದ್ರೆ ಈ Rahu ಸೂರ್ಯ ಚಂದ್ರರಂಥ ಶಕ್ತಿಗಳನ್ನೇ ಅಸ್ತಗೊಳಿಸುತ್ತೆ. ಕಲಿಯುಗದಲ್ಲಿ ಈ ರಾಹುವಿನ ಪ್ರಭಾವ ಬಹಳ ಹೆಚ್ಚಾಗಿ ಇರೋದನ್ನ ನಾವು ಕಾಣ್ತೇವೆ. ಯಾಕೆ ಅಂದ್ರೆ ಬರೀ ಮೋಸ, ವಂಚನೆ, ಕಪಟ, ಸುಳ್ಳು ಇವುಗಳೇ ಹೆಚ್ಚಾಗಿ ಕಲಿಯುಗದಲ್ಲಿ ನಡೀತಾ ಇರುವಂಥದ್ದು. ಇವೆಲ್ಲವುದರ ಕಾರಕ Rahu. ಭೋಗ, ವಿಲಾಸ, ದುಷ್ಕೃತ್ಯ, ವಿನಾಶ, ದುಸ್ಸಾಹಸ ಇವೆಲ್ಲವೂ ಸಹ ರಾಹುವಿನ ಕಾರಕತ್ವ. ಯಾವುದೇ ಒಬ್ಬ ಮನುಷ್ಯ ಅಥವಾ ರಾಜಕಾರಣಿ ಸಮಯಕ್ಕೆ ತಕ್ಕಂತೆ ನಡೆದುಕೊಳ್ಳುವಂಥದ್ದು, ಸಮಯಕ್ಕೆ ತಕ್ಕಂತೆ ಬದಲಾಗುವಂಥದ್ದು, ಸಮಯಕ್ಕೆ ತಕ್ಕಂತೆ ವೇಷ ಬದಲಾಯಿಸಿ ಮಾತನಾಡುವಂಥದ್ದು ಇವೆಲ್ಲವೂ ಸಹ ರಾಹುವಿನ ಕಾರಕತ್ವ. ನಾವು ಹಿಂದೆ ಬುಧನ ಕಾರಕತ್ವ ಮಾತನಾಡುವಾಗ ಸಮಯಕ್ಕೆ ತಕ್ಕಂತೆ ಮಾತನಾಡುವಂಥದ್ದು ಅನ್ನೋದನ್ನ ಕೇಳಿದ್ವಿ. ನೋಡಿ, ಇಲ್ಲಿ ಬುಧನ ಕಾರಕತ್ವವಾದ ಸಮಯಕ್ಕೆ ಮಾತನಾಡುವಂತಹ ಮಾತು ಚುರುಕುತನವನ್ನ ತೋರಿಸುತ್ತೆ. ಆದರೆ ರಾಹುವಿನ ಕಾರಕತ್ವದಲ್ಲಿ ನಾವು ಸಮಯಕ್ಕೆ ತಕ್ಕಂತೆ ಮಾತನಾಡುವಂಥದ್ದು ಅನ್ನುವುದರ ಅರ್ಥ ಅಲ್ಲಿ ಕಪಟ ಮಾತುಗಳು, ತಾನು ಮಾಡಿದ್ದನ್ನ ಮಾಡೇ ಇಲ್ಲ ಎಂಬುದಾಗಿ ಹೇಳುವಂಥದ್ದು.
ಇವೆರಡಕ್ಕೂ ವ್ಯತ್ಯಾಸ ಇದೆ, ಅದನ್ನ ನಾವು ತಿಳ್ಕೊಳ್ಬೇಕು. ಹಿಂದೆ ಶುಕ್ರನ ವಿಚಾರವನ್ನು ನಾವು ಮಾತನಾಡುವಾಗ ಶೃಂಗಾರದ ವಸ್ತುಗಳು, ಅಲಂಕಾರದ ವಸ್ತುಗಳು ಇವುಗಳ ಬಗ್ಗೆ ಮಾತನಾಡಿದ್ವಿ. ಇಲ್ಲಿ ಶುಕ್ರನ ಕಾರಕತ್ವದ ಕೆಳಗೆ ಬರುವಂತಹ ಅಲಂಕಾರದ ವಸ್ತುಗಳು ತಮ್ಮ ಅಂದವನ್ನು ಹೆಚ್ಚಿಸ್ಲಿಕ್ಕೋಸ್ಕರ, ತಮ್ಮನ್ನ ತಾವು ಚೆನ್ನಾಗಿ ತೋರಿಸ್ಲಿಕ್ಕೋಸ್ಕರ, ನಾವು ಇನ್ನೊಬ್ಬರಿಗೆ ಚೆನ್ನಾಗಿ ಕಾಣ್ಲಿಕ್ಕೋಸ್ಕರ ಬಳಸುವಂಥದ್ದು. ಆದರೆ ರಾಹುವಿನ ಕಾರಕತ್ವದಲ್ಲಿ ನಾವು ಮುಖಕ್ಕೆ ಹಾಕಿಕೊಳ್ಳುವಂತಹ ಮುಖವಾಡಗಳಾಗಿರಬಹುದು, ಮುಖಕ್ಕೆ ಹಚ್ಚುವಂತಹ ಬಣ್ಣಗಳಾಗಿರ್ಬೋದು, ಇವೆಲ್ಲವೂ ಸಹ ಕಪಟವನ್ನ ತೋರಿಸುತ್ತೆ, ಮೋಸವನ್ನ ತೋರಿಸುತ್ತೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಕೆಲವೊಂದು ಕಾರಕತ್ವಗಳು ಉಳಿದ ಗ್ರಹಗಳ ಅಧೀನದಲ್ಲಿಯೂ ಸಹ ಕೆಲವೊಮ್ಮೆ ಬರುತ್ತೆ. ಆದರೆ ಆ ಕಾರಕತ್ವಗಳಲ್ಲೂ ಸಹ ಬಹಳ ವ್ಯತ್ಯಾಸಗಳಿರುತ್ತೆ. ಅದನ್ನ ನಾವು ಗಮನಿಸಬೇಕು. ಅತಿಯಾದಂಥ ಬುದ್ಧಿ, ಕೆಲವೊಮ್ಮೆ ಹೇಳ್ತೇವೆ ಅತೀ ಬುದ್ಧಿ ವಿನಾಶಕಾಲೇ ವಿಪರೀತ ಬುದ್ಧಿ, ಕೇಳಿದ್ದೀವಿ ಅಲ್ವಾ? ಇದು ಸಹ ರಾಹುವಿನ ಕಾರಕತ್ವ. ಹಾಗೂ ಹೊಗೆಯ ರೀತಿಯಾಗಿ ಬರುವಂತಹ ಕಪ್ಪು ಬಣ್ಣ, ಕಪ್ಪು ಬಣ್ಣದ ಕಾರಕತ್ವ ಶನಿ. ಆದರೆ ಹೊಗೆಯ ರೀತಿ ಇರುವ ಕಪ್ಪು ಬಣ್ಣಕ್ಕೆ ರಾಹು ಕಾರಕನಾಗಿರ್ತಾನೆ. ಹೊಗೆಯ ರೀತಿ ಇರುವ ಕಪ್ಪು ಬಣ್ಣ ಅದು ರಾಹುವಿನ ಅಧೀನದಲ್ಲಿ ಬರುತ್ತೆ. ಹಾಗೂ ಹೊಗೆಯ ಕಪ್ಪಿನಂತಹ ಯಾವುದೇ ಪದಾರ್ಥಗಳ ಮೇಲೆ ರಾಹುವಿನ ಸಂಪೂರ್ಣ ಅಧಿಕಾರವಿರುತ್ತೆ. ಇನ್ನು ಈ ಕಪ್ಪು ಪದಾರ್ಥಗಳ ಹೊರತಾಗಿ ನಾವು ಮಾತನಾಡೋದಾದ್ರೆ ಮೂಲಂಗಿ, ತೆಂಗಿನಕಾಯಿ ಇವು ರಾಹುವಿನ ಅಧೀನದಲ್ಲಿಯೇ ಬರುವಂಥದ್ದು. ಈ ರಾಹುವಿಗೆ ಜ್ಯೋತಿಷದಲ್ಲಿ ರಾಶಿ ಚಕ್ರದಲ್ಲಿ ಯಾವುದೇ ರಾಶಿ ಅಧಿಪತ್ಯ ಇಲ್ಲ. ಇನ್ನು ನಾವು ರಾಹುವಿನ ಧಾತು ಬಗ್ಗೆ ಮಾತನಾಡೋದಾದ್ರೆ ಆನೆಯ ದಂತ ಹಾಗೂ ರತ್ನದ ಬಗ್ಗೆ ಮಾತನಾಡೋದಾದ್ರೆ ಗೋಮೇಧ, ಇವೆರಡೂ ಸಹ ರಾಹುವಿನ ಕಾರಕತ್ವದಲ್ಲಿ ಬರುತ್ತೆ. ಇವಿಷ್ಟು ರಾಹುವಿಗೆ ಸಂಬಂಧಿಸಿದಂತೆ ಒಂದಷ್ಟು ಮಾಹಿತಿ. ಧನ್ಯವಾದಗಳು.